ಈಗ ಹೇಳ್ತೀನಿ, ಮುಂದಿನ ವಾರ ಬಂದು ಭೇಟಿ ಕೊಟ್ರೆ
ಬಂದು ಅಲ್ಲೇ ದೇವ್ರಿಗೆ ನಮಸ್ಕಾರ ಮಾಡಿ ಹೋಗ್ರಿ.
ದೇವ್ರ ನಮಸ್ಕಾರ ಮಾಡ್ಬೋದು ಸರ್.
ಮುಂಜಾನೆ ಜಳಕ ಮಾಡಿಸಿ
ಈಗ ಬಂದು ನಮಸ್ಕಾರ ಮಾಡಿ ಬಂದು
ನಡೀತದ್ರಿ, ಅವ್ರಿಗೆ ಆರಾಮಾಗುತ್ತೆ.
ಜಳಕ ಮಾಡಿ ಕರ್ಪೂರ, ಕೊಬ್ಬರಿ ಎಣ್ಣೆ, ನಿಂಬೆಹಣ್ಣು.
ಒಮ್ಮೆ ಹಂಗ ಜಗ್ ಬಿಡ.
ಅದ್ರೊಳಗೆ ಕರಗಿಸೋದು, ಕೊಬ್ಬರಿ ಹಾಕಿ ಸಣ್ಣ ಪುಡಿ ಮಾಡೋದ್ರೊಳಗೆ ಹಾಕೋದು.
ಕಣ್ ಮುಚ್ಕೊಂಡ್ರಿ ಅಜ್ಜಿಯವ್ರ.
ಇದಕ್ಕೆ ಇಷ್ಟಾದ್ರು ಇದಾಗ್ತದೆ.
ಜಗ್ಗಿಸ.
ಮಿಕ್ಸರ್ ಮಾಡೋದು. 10 ನಿಮಿಷ ಇರ್ಬೇಕಂದ್ರೆ 10 ನಿಮಿಷ ಅರಿಬೇಕು. ಒಳ್ಳೆ ನೀರಿಗೆ ಜೇನುತುಪ್ಪ ಕುದಿಸಿ ಜೀರಿಗೆ ಒಂದು ಚಮಚ ಹಾಕೋದು. ಅದ್ರಾಗ ಒಂದು ಗ್ಲಾಸ್ ನೀರು, ಚಹಾಪುಡಿ ಒಂದು ಗ್ಲಾಸ್ ನೀರು, ಅದ್ರಾಗ ಅದನ್ನು ಕುದಿಸಿ ಜೇನುತುಪ್ಪ, ನಿಂಬೆಹಣ್ಣು, ಜೀರಿಗೆ ಕುದಿಸಿ ಕುದಿಸ್ಬೇಕು.
ನನ್ ಕಣಲ್ಲ.
ಚಾ ಚಾ ಕುಡಿದು ಮಸಾಲೆ ಮಾಡೋದು.
ಎದ್ ನಿಲ್ರಿ ನೋಡೋಣ್ರಿ ಈಗ.
ಇದಂದ್ರೆ
ಕಣ್ ಬಿಡ್ರಿ, ಕಣ್ ಬಿಡ್ರಿ. ಎದ್ ನಿಲ್ರಿ ನೀವು ಹೇಳ್ತೀರಿ.
ದಿವಾಳಿ ಮಾಡೋದ್ರಿಂದ ಕಂಪಲ್ಸರಿ ಬೇಕಾ?
ಕಾಲ್ ಎರಡು ಕೂಡ್ಸ್ ಕಾಲ.
ಹೆಸರು ಮಾಡೋದು.
ಕುರ್ಚಿ.
ಇದ ಮೇನ್. ಎಲ್ಲ ಬರ್ತದೆ.
ಈಗ ಹೇಳ್ರಿ ಮ್ಯಾಗ ಹೇಳ್ರಿ, ಧೈರ್ಯ ಮಾಡಿ ಹೇಳ್ರಿ, ಯಾರು ಹೊಡಿಯಂಗಿಲ್ಲ.
ಬಾಳೆಹಣ್ಣು, ನಿಂಬೆಹಣ್ಣು, ಅರಿಶಿನ, ಕುಂಕುಮ,
ಕೂಡ್ಸ್ ಕಾಲ್ ಕೂಡ್ಸ.
ಮೇಲೆ ಇಳಿಸಿ
ಕಾಲ್ ಕೂಡ್ಸು, ಕೂಡ್ಸ್ ಕಾಲ.
ಇದಕ್ಕೆ ಇವತ್ತೊಂದು
ಈಗ ಬಂದಿರನ್ರಿ?
ಈಗ ಹೋದ ವಾರ ಬಂದಿದ್ವಿ.
ಈಗ ಏನ್ ಅನ್ಸತ್ರಿ ಹೋದ?
ಏನು ಈಗ ನೋಡಂಗಿಲ್ಲ. ನಾವು 8 ದಿವಸ ಆತ್ರಿ ಅದ್ ಮಾಡಾಕತ್ತಿ.
ಹ್ಮ್.
8 ದಿವಸ ಇವತ್ತಿಗೆ ಮಾಡ್ರೆ 8 ದಿವಸ.
ಹೇಳ್ರಿ ಮ್ಯಾಗ.
ಕಾಲ ಏಳು ಅಂದ್ಕೂಡ್ಲೆ ಕಾಲ ಇದು ಮಾಡಬೇಡ, ಕಾಲ್ ಕೂಡ್ಸ.
ಹೇಳ್ರಿ, ಹೇಳ್ರಿ.
ರೂಢಿ ಬಿದ್ದು ಬಿಟ್ಟೈತೆ ಅದು.
ಸ್ವಲ್ಪ
ಹಾ?
ದೇವ್ರ
ಹೇಳಬೇಕ್ರಿ ಈಗ, ಯಾರೇ ಎಬ್ಸಂಗಿಲ್ಲ ನಿಮಗ.
ಇದು ಮಾತ್ರ.
ಹೇಳ್ರಿ, ಹೇಳ್ತೀರಿ ನೀವು.
ಹೇಳ.
ಹೇಳ್ರಿ, ಕೈ ಹಿಡ್ದು ಹೇಳ್ರಿ.
ಆಗಿನಾಗ ಮಾಡಿದ್ರು.
ಬಿಡ್ರಿ ನೋಡ್ರಿ. ನಡ್ಕೋತವ್ರಿ ಚಂದಂಗ.
ಪರಕ್ ಮಾಡಿ.
ನಡ್ರಿ.
ನಿಮ್ಮ ಮಗಳು ಹೆಂಗೆ?
ನಡಿ, ಹೆಜ್ಜೆ ನೋಡ.
ಜೇನುತುಪ್ಪ ಖಾರ ನನಗೆ.
ಭಾಳ ನೀವು ಭಾರ ಹಾಕಬೇಡ್ರಿ ನೀವು, ಯಾಕಂದ್ರೆ ಅವ್ರ ಮ್ಯಾಲ ಬಿಡ್ರಿ ಒಂದಿಟ, ಅವರು ಒಂದಿಟ್ಟು ಏನೇನ್ ಮಾಡ್ತಾರ ಗೊತ್ತಾಗತ್ತೆ.
ಇದನ್ನ ಹೊಟ್ಟೆ
ನಡ್ರಿ ನಡ್ರಿ.
ಹೆಜ್ಜೆ ಇಡು, ಹೆಜ್ಜೆ ಇಡು.
ಇದನ್ನ ಹೊಟ್ಟೆ ಹಾಕೋದು.
ಹೆಜ್ಜೆ ಇಡ್ರಿ ಕೆತ್ತ.
ಆ ಕಡೆ ಈ ಕಡೆ ಹೊಳ್ಳ, ಈ ಕಡೆ ಹೊಳ್ಳ.
ಪುರ ಮ್ಯಾಗ.
ಗಾಡಿ ತಗೋಲ್ಲ ಮ್ಯಾಗ.
ಮ್ಯಾಗ ಕುತ್ತಿಗೆ ಕಡೆ ತಗೋ.
ತ್ರಾಸ ಆಗೋದ ಅಂತದ ಕೆಲ್ಸಿಗ.
ವಿಡಿಯೋ ಮಾತಾಡ.
ಕೈ ಸ್ಟ್ರೇಟ್ ಮಾಡಿ ನೋಡಿ, ತಳಗ್ ತಗೋ. ಆಗಳದ ಕೈ ಈಗಿಂದ ಕೈ ಎಷ್ಟಿತ್ತು? ಅಗಳ ಎಟ್ಟು ಬತ್ತು? ಅಗಳ ಎಟ್ಟಿತ್ತ ಎಟ್ಟ? ಈಗ ಕಡೆ ವಾಂಗ್ ಕೊಂಡೈತ್ ನೋಡು ಕೈ. ಸ್ಟ್ರೇಟ್ ಎಬ್ಸಂಗ ಅಂತ.
ಆಗಲೇ ಏನೂ ಆಗವಲ್ಲ ನೀವೇ ಹೇಳತ್ರಿ. ಮತ್ತೆ ಯಾರು ಡಾಕ್ಟರ್ಗಳಿಗೆ ಆಗೋದಿಲ್ರಿ ಇದು? 1 ಲಕ್ಷ ರೂಪಾಯಿ ಮೆಡಿಸಿನ್ ಬರ್ದು ಕೊಟ್ರ ಅಲ್ಲಿ ಮೇಡಮ್ ಅವ್ರು ಬರ್ದು ಕೊಟ್ರ ಆಗೋದಿಲ್ರಿ ಇದು. ಆಟ ಸ್ಪೀಡ್ ಯಾರು ಮಾಡ್ತಾರ್ರಿ? ಕಣ್ ತೆಗೀರಿ ಮೇಡಮ್ ಅವ್ರ. ಇಟ್ಟು ಸ್ಪೀಡ್ ಯಾರು ಮಾಡ್ತಾರ ಹೇಳ್ರಿ ಮೇಡಮ್ ಅವ್ರ? ಸಾಧ್ಯ ಆಕತ್ರಿ? ನೀವು ಎಲ್ಲ ಕಡೆ ಹೋಗಿರಿ, ಇಟ್ಟು ಸ್ಪೀಡ್ ಆಗೈತೇನ್ರಿ? ಸ್ಕ್ಯಾನ್ ಮಾಡ್ಸಿರಿ, ಎಲ್ಲ ಮಾಡ್ಸಿರಿ, ಅದಕ್ಕೆ ಈಗ ಚೇಂಜ್ ಅನ್ಸಿಲ್ರಿ? ಈಗ ಏನು ಅನಿಸ್ತಾ ಇದೆ ರೀ? ರಿಲೀಫ್ ರೀ. ನೋಡ್ರಲ್ಲ, ಇನ್ನೊಂದು ಸ್ವಲ್ಪ ನೋಡ್ರಿ ಮೇಡಮ್ ಅವ್ರ. ನಾ ಏನೋ ನಿಮ್ಗೆ ಟಚ್ ಮಾಡಿಲ್ರಿ, ಯಾಕಂದ್ರೆ ಆ ದೇವಿ ಶಕ್ತಿನ ಹಂಗಿರ್ತೈತ್ರಿ ಅಷ್ಟೇ. ನೀವು ನಂಬ್ಕೊಂಡು ಬಂದಿರ್ತೀರ ಅಂದ್ರೆ ಆಗತ್ತೈತೆ ಅದು. ಅಷ್ಟೊಂದು ಇಲ್ಲೇ ರಿಸಲ್ಟ್ ರೀ, ಇಲ್ಲೇ ಬಹುಮಾನ ನಮ್ಮಲ್ಲಿ, ಇಲ್ಲೇ ಬಹುಮಾನ, ಇಲ್ಲೇ ಡ್ರಾನ ಕೊಟ್ಟು ಬಿಡ್ತೀರಿ ಆದಷ್ಟು. ಅಷ್ಟು ಮಾಡ್ರಿ. ಈಗ ನಾ ಏನು ಹೇಳಾಕ್ತನಲ್ಲ ಅದನ್ನ ಕಂಟಿನ್ಯೂ ಮಾಡ್ಕೊತ ಹೋಗ್ಬಿಡ್ರಿ. ಅವ್ನ ಕರ್ಕೊಂಬರ್ಬೇಕ್ರಿ ಮೇಡಮ್, ಗಾಡಿ ಹಾಕೊಂಬರ್ರಿ ಮೇಡಮ್. ಇದು ತೊಗೊಂಡು ಬಂದ್ಬಿಡ್ರಿ, ನಾವು ನೋಡಿದಂಗೆ ಆಕತಿ.
ಇಲ್ಲಿ ಕೊಡಂಗ.
ಹಂಗೇನ್ರ ಬತ್ತಾರ ನಾವ ಹೊಳ್ ಕರ್ಕೊಂಬರ್ತೀವಿ.
ಏ ಮರ ಇದೆಯಲ್ಲ.
ಒಟ್ಟು ಒಂದು ತಿಂಗಳದಾಗ ಟೈಮ್ ಕೊಟ್ಟು ಬಿಡಾತ್ರಿ.
ಬಣ್ಣನ್ರಿ. ಅಲ್ಲಿ ಮ್ಯಾಗ ಹೋಗಿಲ್ಲ.
ಒಂದು ಎಬ್ಬಿಸ್ಬಿಟ್ಟೆ ಅಂದ್ರೆ ಒಂದು ಅಂಕಿ ಮುಗಿದು ಹೋತು, ಗಾಡಿ ಕುಲ್ಲ ಆತು.
ಯಾರು ನಾವು?
ನಗುತ್ತಾರಲ್ಲ ಮತ್ತೇನು ಇದ್ದದ್ದು ಹೇಳುದ್ರಿ. ಮತ್ತೆ ಮನುಷ್ಯರ ಭಕ್ತರು ಕೊಟ್ಟದಾಕತ್ತ ಹಾರಿಸ್ಬಿಡುದ್ರಿ ಒಂದ ಮುಂಬೈ ಏನಕತ್ತ. ನೆಕ್ಸ್ಟ್ ಟೈಮ್ ಬರಾಕ್ ತೊಗೊಂಬರ್ರಿ ಸರ್, ನಾವು ನೋಡಿದಂಗೆ ನೋಡಿದಂಗ್ರಿ. ಆಮೇಲೆ ಇಲ್ಲಿ ಎಲ್ರಿ ನಮ್ಮವ್ರು ಇದ್ದಾರೆ ಅಂದ್ರೆ ಯಾರು ತೋಲಿ, ಇಲ್ಲಕ ನಾವು ನೋಡ್ರಿ, ಯಾಕಂದ್ರೆ ನಾವು ಗಾಡಿ ನೋಡತ್ತೀವಿ.
ಬರ್ರಿ, ಮುಂದಕ್ಕೆ ಬರ್ರಿ.
ನಡೆದಾಡುವ ದೇವರು ಶ್ರೀ ಗಜಾನನ ಅಪ್ಪಾಜಿಯವರ ಭಕ್ತಿ ಗೀತೆ ಕೇಳಿ ಆನಂದಿಸಿ. ನಮ್ಮ ನಡೆದಾಡುವ ನಿಜ ದೇವರು ಗಜಾನಂದ ಅಪ್ಪಾಜಿಯವರು ಜಕನೂರಲ್ಲಿ ಜನಿಸಿದರು. ಗಜಾನಂದ ಅಪ್ಪಾಜಿಯವರು ನಮ್ಮ ನಡೆದಾಡುವ ನಿಜ ದೇವರು ಗಜಾನಂದ ಅಪ್ಪಾಜಿಯವರು ಜಕನೂರಲ್ಲಿ ಜನಿಸಿದರು. ಗಜಾನಂದ ಅಪ್ಪಾಜಿಯವರು ನಮ್ಮ ನಡೆದಾಡುವ ನಿಜ ದೇವರು.
ತಂದೆ ಧರ್ಮಣ್ಣವರ, ತಾಯಿ ಜಯಶ್ರೀಯವರ, ಕೊಡದರ ಮನೆತನದಲ್ಲಿ ಹುಟ್ಟಿ ಬಂದರ ಇವರ.